1.5 ಕೋಟಿ ರೂಪಾಯಿ ಹಗರಣ ನೇರವಾಗಿ ಈ ಕ್ಷೇತ್ರದ ಶಾಸಕರು, ಮಂತ್ರಿ ದರ್ಜೆ ಗೃಹ ಮಂಡಳಿ ಅಧ್ಯಕ್ಷ, ಗೃಹ ಮಂಡಳಿ ಅಧ್ಯಕ್ಷ ಪುಣ್ಯಾತ್ಮ ನೋಡ್ರಿ, ಎಂತ ದುರ್ದೈವ ನಮ್ಮ ಅರಸೀಕೆರೆ ಜನತೆ. ಗೃಹ ಮಂಡಳಿ ಅಧ್ಯಕ್ಷನ ಕ್ಷೇತ್ರದಲ್ಲಿ ಗೃಹಗಳ್ಳತನ, ಮನೆನೇ ಕಳ್ತನ, ಮನೆ ಕಳ್ಳ, ರಾಗಿ ಕಳ್ಳ, ಮನೆ ಕಳ್ಳ. ಬರೀ ರಾಗಿ ಕಳ್ಳ ಅಂತಿದ್ರು ಜನ, ಮನೆ ಕಳ್ಳ. ಸ್ವಾಮಿ, 90 ಜನ ಬಾಣಾವರ ನಿವಾಸಿಗಳೇ ಅಲ್ಲ, ಬಾಣಾವರದಲ್ಲಿ ವಾಸನೆ ಇಲ್ಲ. ಇದಕ್ಕೆ ಈಗಾಗಲೇ 30-30 ಸಾವಿರ ರೂಪಾಯಿ ಅಕೌಂಟ್ ಡೆಪಾಸಿಟ್ ಆಗಿದೆ. ಮತ್ತೆ ಈ ಅಕೌಂಟಿಂದನೂ ಹಣ ಡ್ರಾ ಕೂಡ ಆಗಿದೆ. 30-30 ಸಾವಿರ ರೂಪಾಯಿ ಈಗಾಗಲೇ ತಗೊಂಡಾಗಿದೆ ಹಣ. ಇಷ್ಟೆಲ್ಲ ಆಗಿ ಈಗ ನಿನ್ನೆ ನಮ್ಮ ಕೈಗೆ ಇದರದೆಲ್ಲ ಮಾಹಿತಿಗಳು ತಲುಪುದು. ಇದನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೆ ನೋಡಿ, ಕಳ್ತನ ಆಗೋಗಿದೆ ಅನ್ನೋದಕ್ಕೆ ಸಾಕ್ಷಿ ಏನು ಅಂತಂದ್ರೆ, ಕದ್ದಿರುವಂತ ಹಣನ ಡಿಡಿ ತೆಗೆದು ರೀಫಂಡ್ ಮಾಡೋದಂತೆ. ಕದ್ದಿರುವಂತ ಹಣನ ಡಿಡಿ ತೆಗೆದು ರೀಫಂಡ್ ಮಾಡೋದಂತೆ. ನಾನು ಈಗಾಗಲೇ ಹಾಸನ CEO ಅವ್ರಿಗೂ ಕೂಡ ಮಾತನಾಡಿದೆ. ಒಳ್ಳೆ ಅಧಿಕಾರಿ ಇದ್ದಾರೆ, ಡಾಕ್ಟರ್ ಪೂರ್ಣಿಮಾ ಮೇಡಮ್ ಅವರು. ಅವ್ರ ಹತ್ರವೂ ಕೂಡ ನಾನು ಮಾಹಿತಿ ತಗೊಳ್ಳುವಂತ ಪ್ರಯತ್ನ ನಾನು ಮಾಡಿದ್ದೀನಿ. ಅವರೊಟ್ಟಿಗೆ ಮಾತನಾಡಿದೆ ನಾನು. ನಾಚಿಕೆ ಆಗ್ಬೇಕು ಸ್ವಾಮಿ ಶಿವಲಿಂಗೇಗೌಡ್ರೆ, ನಾಚಿಕೆ ಆಗ್ಬೇಕು ನಿಮಗೆ. ಬಡವನ ಮನೆಯಲ್ಲಿ ದುಡ್ಡು ಹೊಡಿತಾ ಇದ್ದೀರಾ. ಹಳ್ಳಿ ಹಳ್ಳಿಗೆ ನಾನು ಹೋದಾಗ ಜನ ಬಂದು ಕೈ ಮುಗಿತಾರೆ, ನನ್ನ ಮನೆ ನೋಡ್ಬಾರಣ್ಣ, ನಂಗೊಂದು ಮನೆ ಕೊಡಿಸ್ಕೊಳೋಣ, ಮಳೆ ಬಂದ್ರೆ ಸೋರುತ್ತೆ, ಅಡುಗೆ ಮಾಡಿಟ್ರೆ ನೀರ್ ಬಿದ್ದು ಹಾಳಾಗುತ್ತೆ, ಮಣ್ಣು ಉದುರುತ್ತೆ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲ್ಲ, ದೇವ್ರು ನಿಮಗೆ ಖಂಡಿತವಾಗ್ಲೂ ಒಳ್ಳೇದ್ ಮಾಡಲ್ಲ. ಇದರಲ್ಲೂ ನೀವು ಹಣ ಮಾಡ್ಬೇಕು ಅಂತ ಹೊರಟಿದ್ರಲ್ರಿ. ಒಂದು ಎಷ್ಟು ವರ್ಷದಿಂದ ಅಧಿಕಾರಿ ನಮ್ಮ ತಾಲೂಕಿನಲ್ಲಿದ್ದಾರೆ, ಯಾರ ಬೆಂಬಲದಿಂದ ಇಷ್ಟು ವರ್ಷ ಈ ತಾಲೂಕಿನಲ್ಲಿ ಸಾಧ್ಯ ಆಯ್ತು? ಕಳೆದ 16, 17, 18 ವರ್ಷದಿಂದ ನೀವು ಶಾಸಕರಿದ್ದೀರಿ. ಇದು ಸ್ಯಾಂಪಲ್. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ, ಈ ತಾಲೂಕಿನ ತಾಲೂಕ್ ಪಂಚಾಯತಿ ಇಒನ ಸಸ್ಪೆಂಡ್ ಮಾಡದೇ ಇದ್ರೆ ಹಬ್ಬ ಕಳ್ಕೊಂಡು ಮುಂದಿನ ಗುರುವಾರ ಅಥವಾ ಶುಕ್ರವಾರ ಸಾವಿರಾರು ಜನ ಕರ್ಕೊಂಡ್ಬಂದು ತಾಲೂಕ್ ಪಂಚಾಯತಿ ಮುತ್ತಿಗೆ ಹಾಕುವಂತ ಕೆಲಸ ನಾನು ಮಾಡ್ತೇನೆ. ಎಚ್ಚರಿಕೆ ಇರಲಿ. ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೇವೆ. ಬಡವ್ರ ಮನೆ ಹಣ ಲೂಟಿ ಮಾಡ್ತಾ ಇದ್ದೀರಾ. ಕೇಂದ್ರ ಕೊಟ್ಟಂತ 1,20,000, ರಾಜ್ಯ ಕೊಡ್ತಕ್ಕಂಥ 30,000. ನಾಚಿಕೆ ಆಗಲ್ವಾ ನಿಮಗೆ? ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ? ಆ ಬಡವರ ಸಂಕಷ್ಟದ ಕಣ್ಣೀರು ನಿಮ್ಗೆ ನೆಮ್ಮದಿ ಕೊಡುತ್ತಾ? ತಿಂದನ್ನ ಅರಗತ್ತಾ? ಗೌರಿ ಗಣೇಶ ಹಬ್ಬ ಮಾಡಕ್ ಕೊಟ್ಟಿದ್ದೀರೇನ್ರಿ? ಮೊನ್ನೆ ತಾನೇ ಮುಖ್ಯಮಂತ್ರಿಗಳನ್ನ ಕರೆಸಿ ದೊಡ್ಡ ಸಭೆಯನ್ನು ಮಾಡಿದ್ರಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಇದನ್ನ ನಾನು ಇಲ್ಲಿಗೆ ಬಿಡೋದಿಲ್ಲ, ಇದನ್ನ ನ್ಯಾಯಾಲಯಕ್ಕೂ ಕೂಡ ತಗೊಂಡು ಹೋಗ್ತೇನೆ, ಪ್ರಕರಣ ಕೂಡ ದಾಖಲು ಮಾಡ್ತೇನೆ. ಸಂಬಂಧಪಟ್ಟಂತ ಒಬ್ಬನೇ ಒಬ್ಬ ಅಧಿಕಾರಿ ಇದರಿಂದ ಲೋಪ ಮಾಡಿದಂಥವ್ರು ಬಚಾವಾಗ್ಲಿಕ್ಕೆ ಬಿಡೋದಿಲ್ಲ. ಬಡವರ ಹಣ ವಾಪಸ್ ಅವ್ರಿಗೆ ಕೊಡಿಸೇ ತೀರ್ತೇವೆ ಅನ್ನುವಂಥ ಸಂಕಲ್ಪ ಈ ವರ್ಷದ ಗೌರಿ ಗಣೇಶ ಹಬ್ಬದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇನ್ನು ಬಿಡೋದಿಲ್ಲ, ಇಲ್ಲಿಗೆ ನಿಲ್ಲಲ್ಲ ನಮ್ಮ ಹೋರಾಟ. ಪ್ರತಿ ಪಂಚಾಯತಿಗೆ ಬೀಗ ಹಾಕಿಸ್ತೇನೆ, ಪಂಚಾಯತಿ ಬೀಗ ಹಾಕಿಸಿ ಕೂರಿಸ್ತೇನೆ ಧರಣಿ ನಮ್ಮ ಕಾರ್ಯಕರ್ತರನ್ನ. ಎಚ್ಚರಿಕೆ ಇರಲಿ. ನಾನು ಈ ಮುಖಾಂತರ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ, ಪ್ರಾಮಾಣಿಕರು ಯಾರಿದ್ದೀರಿ, ಭ್ರಷ್ಟಾಚಾರವನ್ನು ವಿರೋಧ ಮಾಡುವಂತ ಯಾರಿದ್ದೀರಿ, ನಿಮ್ಮ ಜೊತೆ ನಾವಿದ್ದೇವೆ. ತಾಲೂಕಿನ ಜನ ನನಗೆ 80,000 ಮತಗಳನ್ನ ಹಾಕಿ ಆಶೀರ್ವಾದ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಾಸನ ಲೋಕಸಭಾ ವ್ಯಾಪ್ತಿನಲ್ಲೇನೆ ಅತಿ ಹೆಚ್ಚು ಮತ ಕೊಟ್ಟಂತದ್ದು ನಮ್ಮ ಅರಸೀಕೆರೆ. ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಂತ ದೇವೇಗೌಡರು ಫಲಿತಾಂಶದಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಆದ್ರೂ ಸಹಿತ ಫೋನ್ ಮಾಡಿ ಅರಸೀಕೆರೆ ನೀನು ಹೇಳ್ದಂಗೆ ನೀನು ಮತಗಳ ಗಳಿಕೆ ಆಗಿದೆ ಅಂತ ಹೇಳಿ ಶಾಬಾಸ್ಗಿರಿ ಕೊಟ್ಟರು ನಮ್ಗೆ. ಅರಸೀಕೆರೆ ಜನತೆ ಯಾವ ರೀತಿ ನಮ್ಗೆ ಆಶೀರ್ವಾದ ಮಾಡಿದ್ರು, ಚುನಾವಣೆಗಳಲ್ಲಿ ಯಾವ ರೀತಿ ನಮಗೆ ನಮ್ಮ ಬೆಂಬಲಕ್ಕೆ ನಿಂತರೋ, ಅದೇ ರೀತಿ ಅರಸೀಕೆರೆ ಜನತೆಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಕೂಡ ಟೊಂಕ ಕಟ್ಟಿ ನಿಲ್ತೇವೆ. ಈ ಹಗರಣ ತಾರ್ಕಿಕ ಹಂತಕ್ಕೆ ತಗೊಂಡೋಗೋವರೆಗೂ ನಾನು ಬಿಡೋದಿಲ್ಲ. ಎಲ್ಲ ರೀತಿ ಹೋರಾಟಗಳಿಗೆ ನಾವು ಸಜ್ಜಾಗಿದ್ದೇವೆ. ಸ್ವಾಮಿ ಶಿವಲಿಂಗೇಗೌಡ್ರೆ, ನಿಮಗೇನಾದ್ರು ಕಿಂಚಿತ್ ನೈತಿಕತೆ ಇದ್ರೆ, ಆ ದಲಿತರು ಹಿಂದುಳಿದ ವರ್ಗದವ್ರ ಮೇಲೆ ಪ್ರೀತಿ ಕಾಳಜಿ ಇದ್ರೆ ಕೊಡಿ ರಾಜೀನಾಮೆ ವಿಧಾನಸಭೆಗೆ, ಕೊಡಿ ರಾಜೀನಾಮೆ ಕೊಡಿ. ನೀವು ನಿಮ್ಮ ಮೂಗಿನ ಕೆಳಗಾಗಿರ್ತಕ್ಕಂಥ ಹಗರಣ 1.5 ಕೋಟಿ ರೂಪಾಯಿ ಬಡವರ ದುಡ್ಡನ್ನ ನೀವು ಲೂಟಿ ಮಾಡಿದ್ದೀರಿ. ಯಾವ ಮುಖ ಇಟ್ಕೊಂಡು ಹೋಗ್ತೀರಿ ಸ್ವಾಮಿ ಹಳ್ಳಿಗಳಿಗೆ? ನಮಗ್ ಸಿಕ್ಕಿರುವಂತದ್ದು ಇದು. ಇನ್ನು ಯಾವ್ಯಾವ ಪಂಚಾಯತಿಲಿ ಏನೇನಾಗಿದೆಯೋ ಇವತ್ತೆಲ್ಲ ನಮ್ಮ ಕಾರ್ಯಕರ್ತರಿಗೆ ಕರೆ ಮಾಡೋ ಮುಖಾಂತರ ತಿಳಿಸ್ತಾ ಇದ್ದೇನೆ. RTIನಲ್ಲಿ ಅರ್ಜಿಗಳನ್ನ ಹಾಕಿ ಈ ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡಿ ನ್ಯಾಯ ಕೊಡಿಸೋ ಕೆಲಸ ನಾವು ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ಕರೆಯನ್ನು ಕೊಡ್ತಾ, ಈ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೂ ಪರಿಣಾಮಕಾರಿಯಾಗಿ ನಮಗೆ ಮಾಹಿತಿ ಈಗ ಸ್ವಲ್ಪ ಪ್ರಾಮಾಣಿಕ ಅಧಿಕಾರಿಗಳು ತಂದು ನಮಗೆ ಕೊಡ್ತಾ ಇದ್ದಾರೆ, ಈ ರೀತಿ ಆಗಿದೆ, ಈ ರೀತಿ ಆಗಿಲ್ಲ ಅಂತೇಳಿ. ಸ್ವಾಮಿ, ಯಾಕೆ ನಾನು ಈ ತಾಲೂಕ್ ಪಂಚಾಯತಿ EO ಬಗ್ಗೆ ವಿಶ್ವಾಸ ಇಲ್ಲ ಅಂತ ಹೇಳಿದೆ ಅಂದ್ರೆ, ಈ ಪುಣ್ಯಾತ್ಮ ಹಿಂದೆ ಒಂದು ಪತ್ರ ಬರುತ್ತೆ 3/5/2024ರಲ್ಲಿ ಅವ್ರದೇ ತಾಲೂಕ್ ಪಂಚಾಯತಿಯ EO CEO ಅವರ ಆದೇಶದ ಮೇರೆಗೆ ಜಾವಗಲ್ನಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಂಥ PDO ಇಂದ ಸರಿಸುಮಾರು 1.5 ಕೋಟಿ ರೂಪಾಯಿ ಹಣ ದುರುಪಯೋಗ ಆಗಿದೆ, ಅದನ್ನ ರಿಕವರಿ ಮಾಡಬೇಕು ಅಂತ ಹೇಳಿ ವರದಿಯನ್ನು ಕೊಡ್ತಾರೆ. ಅದು ಇಲ್ಲಿದೆ, 3/5/2024ಕ್ಕೆ ಅವ್ರು ಕೊಟ್ಟರೆ, ಈ ಮಹಾಶಯ ಈಗಿರ್ತಕ್ಕಂಥ EO 24/4/2025ರಲ್ಲಿ ಇನ್ನೊಂದು ಪತ್ರ ಕೊಡ್ತಾನೆ, ಯಾವುದೋ ಹಾಗೇ ಇಲ್ಲ ಭ್ರಷ್ಟಾಚಾರ ಅಂತಾನೆ.
24/4 ಎಷ್ಟು?
24/4/2025ರಲ್ಲಿ
ಪತ್ರ ಬರೆದಿರೋದು ಯಾರು ಸರ್? ಅದು ಪಂಚಾಯತ್ ಅಥಾರಿಟಿ
ಯಾರೋ ಬ್ಯಾಂಕ್ ಕಟ್ಟಿದಾರಂತೆ ಪತ್ರ ಬರ್ತಾರೆ.
ಹಣ ದುರುಪಯೋಗದ ಮೊತ್ತವನ್ನು ಗ್ರಾಮ ಪಂಚಾಯತಿಗೆ ಪಾವತಿಸುವ ಬಗ್ಗೆ ಗ್ರಾಮ ಸ್ವರಾಜ್ ಮತ್ತು ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 93 ಪ್ರಕರಣ 246/8ರ ಅನ್ವಯ ಪತ್ರ ಬರೆದಿರುವಂತವರು ಶಿಸ್ತು ಪ್ರಾಧಿಕಾರ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯಿತಿ.
ಬ್ಯಾಂಕ್ ಕಟ್ಕೊಂಡು ಬಂದಿದೆ. ಹಾಂ. ಹೌದು, ಪತ್ರ ಬಂದಿದೆ.
ಅವರ ಕಚೇರಿ ಸಂಖ್ಯೆಯಲ್ಲಿ ನಂಬರ್ ಬಂದು CCA 0129201920. ದಿನಾಂಕ 2/2/2023 ಅವರು ಪತ್ರ ಬರೀತಾರೆ. ಹೌದು, ಇದನ್ನ ಮರುಪಾವತಿ ತಗೊಳ್ಬೇಕಿನ್ನು ವಾಪಸ್ಸು ಅಂತೇಳಿ 3/5/2024 ಅದೇ EO ಈ ವರದಿಯನ್ನು ಕೊಡ್ತಾರೆ. ಈಗ ಬಂದಿರತಕ್ಕಂಥ EO ಯಾವುದೇ ಭ್ರಷ್ಟಾಚಾರನೇ ಆಗಿಲ್ಲ ಅಂತ ಈತ ಒಂದು ವರದಿ ಕೊಡ್ತಾನೆ. ಈಗ ಯಾವ್ದು ಸತ್ಯ ಅಲ್ಲಿಗೆ? ಈಗ ನನ್ನ ಕೈನಲ್ಲಿ ಇದೆಯಲ್ಲ ನನ್ನ ಡಾಕ್ಯುಮೆಂಟ್, ಇದು ಐರನಿ ಗಮನಿಸಿ. ಈಗ ತಾನೇ ಜಿಲ್ಲಾ ಪಂಚಾಯತಿ CEO ನಂಗೊಂದು ಮಾಹಿತಿ ಕೊಟ್ಟರು. CAO ಅಂತ ಒಬ್ರು ಬರ್ತಾರೆ ಅವ್ರ ಕಚೇರಿನಲ್ಲಿ, ಆಧಾರ್ ಕಾರ್ಡನ್ನು ಹಾಕಬೇಕು. ಆಧಾರ್ ಸಂಖ್ಯೆ ನಮೂದು ಮಾಡಿದ್ಮೇಲೆ ಗ್ರಾಂಟ್ ಮನೆಗಳು ಮಂಜೂರಾಗುವಂಥದ್ದಲ್ವೇ? ಪಾಪ ಅವ್ರಿಗೆ ಅಲ್ಲಿ ಗೊತ್ತಾಗಲ್ವಂಥದ್ದು, EO ಎಲ್ಲ ಗೊತ್ತಾಗುತ್ತಂತೆ. ಅಲ್ಲಿ EO verification authority EO ತಾನೆ. ಯಾಕೆ ಈತನ ಕಣ್ತಪ್ಪಿಂದ ಆಯ್ತು ಅಂತ ಯಾರು ನಂಬಕ್ಕಾಗತ್ತ? 90 ಜನ, ಒಂದಲ್ಲ ಎರಡಲ್ಲ ರೀ, 90 ಜನ.
ಎಷ್ಟು ಕ್ರೆಡಿಟ್ ಆಗಿದೆ ಸರ್ ಅಮೌಂಟು?
30-30 ಸಾವಿರ 90 ಜನಕ್ಕೂ ಆಗಿದೆ. ಆಗಿದೆ ಮತ್ತು ಅವೆಲ್ಲವೂ ಕೂಡ ಡ್ರಾನು ಆಗಿದೆ.
ಮತ್ತು ಯಾವ ದುಡ್ಡು ಇದಾಗಿದೆ ಸರ್?
ಮುಂದುವರೆದು
ಅಮೌಂಟ್ ಯಾವಾಗ ಆಗಿರೋದು ಮತ್ತು ರಿಟರ್ನ್ ಯಾವಾಗ ಹಾಕಿದ್ದಾರೆ?
ರಿಟರ್ನ್ ಹಾಕಿಲ್ಲ.
ಹಾಕಿದ್ದಾರೆ ಸರ್, DD ಮಾಡಿದ್ದಾರೆ.
DD ಮಾಡಿ ಸರ್ಕಾರ ಕಟ್ಟಕೊಟ್ಟಿದ್ರೆ ಅವರು ಬೈಠಕ್ ಮೀಟಿಂಗ್ ಕರೆದಿದ್ದೀವಿ ಅಂತ ಹೇಳಿದ್ರು ಅವರು. ನೋಡಿ ಇಲ್ಲಿದೆ, ಸ್ಯಾಂಕ್ಷನ್ ಅಮೌಂಟ್ 1,20,000, ಇನ್ಸ್ಟಾಲ್ಮೆಂಟ್ ಪೇಯ್ಡ್ 1 ಇನ್ಸ್ಟಾಲ್ಮೆಂಟ್
ಓಕೆ.
ಹ್ಞೂ.
30-30 ಸಾವಿರ ಪೇಯ್ಡ್ ಆಗಿದೆ. ಇಲ್ಲಿ ಬರೀತಾರೆ
ಡೇಟ್ ಇದೆ ನೋಡಿ ಸರ್, ಯಾವ ಡೇಟಲ್ಲಿ ಆಗಿದೆ ಅದು?
ಡೇಟ್ ಹಾಕಿಲ್ಲ.
9 ಮನೆಗೂ 33,000 ಆಗಿದೆ ಸರ್.
30,000 ಬಂದಿದೆ. ಆ ಸ್ಯಾಂಕ್ಷನ್ ಆಗಿರುವಂಥದ್ದು ಲಿಂಟ್ ಲೆವೆಲ್ಲು, ಟೆರೇಸ್ ಲೆವೆಲ್ಲು, ಈ ಫೋಟೋ ಹಾಕ್ತಾರಲ್ಲ GPS ಅಲ್ಲಿ, ಅವೆಲ್ಲವೂ ಕೂಡ ಅಪ್ಲೋಡ್ ಆಗಿದೆ. ಇಲ್ಲಿದೆ ನೋಡಿ, ಇಲ್ಲಿ 8/7/2025 30,000 ಗ್ರ್ಯಾಂಟ್ ಆಗಿರುವಂಥದ್ದು, ಕ್ರೆಡಿಟ್ ಆಗಿರುವಂಥದ್ದು.
ಕಳೆದ ತಿಂಗಳು 28ನೇ ತಾರೀಕು, ಕಳೆದ ತಿಂಗಳು 28ನೇ ತಾರೀಕು.
ಕಳೆದ ತಿಂಗಳು 33,000 ರೂಪಾಯಿ ಹಣ ಬಂದಿದೆ. ಅದನ್ನು ವಿಡ್ರಾ ಕೂಡ ಮಾಡಿದ್ದಾರೆ. ಈಗ ಅದನ್ನು ಕಟ್ಟ ಕೊಟ್ಟಿದ್ದಾರೆ. ಆ ಮಾಹಿತಿ ಕೂಡ ಇದೆ ಅಧಿಕಾರಿಗಳಿಗೆ. ನಾನು ಅವ್ರಿಗೆ ಹೇಳಿದೆ, DD ತಗೊಂಡ್ರೆ ನೀವು ತಪ್ಪಿತಸ್ಥರಾಗ್ತೀರಿ ಮೇಡಮ್, ನಾವು ಕೋರ್ಟ್ಗೆ ಹೋಗ್ತೀವಿ. ಇಲ್ಲ ಸರ್, ರಿಕವರಿ ಬರಿಬೇಕಲ್ಲ, ರಿಕವರ್ ಮಾಡಿಸ್ಬೇಕಲ್ಲ ನಾವು ಅಂದರು. ಅದು ಆಮೇಲಿಂದ ನನಗೆ ಗೊತ್ತಿಲ್ಲ.
ಹಾಂ, ಬಂತು.
ಈ ಕಳ್ತನ ಮಾಡಿಬಿಟ್ಟು ಕದ್ದಿರೋ ಮಾಲ್ ವಾಪಸ್ ತಗೊಂಡೋಗಿ ಕೊಟ್ಟಾರೆ, ಕದ್ದಿದ್ದೀನಿ ಅಂತ ಅರ್ಥ ತಾನೆ.
ಮಾಡ್ತಾ
ಈಗ BR Patil ಹೇಳಿದ್ದೆ ಇದಕ್ಕೆ ಪೂರಕವಾಗಿಲ್ವೇನ್ರಿ? BR Patil ಹೇಳಿದ್ದಕ್ಕೆ ಪೂರಕವಾಗಿದೆ. ಪ್ರಿಯಾಂಕ್ ಖರ್ಗೆ ಅವ್ರು ಏನು ಹೇಳಿದ್ರು, ನಮ್ಮ ಇಲಾಖೆಯಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ಆಗಿಲ್ಲ ಅಂದ್ರು. ವಸತಿ ಇಲಾಖೆಯಲ್ಲಿ ಪ್ರತಿ ಮನೆ ಗ್ರಾಂಟ್ ಆಗ್ತಿರೋದು ಹಣ ಕೊಟ್ಟಂತವ್ರಿಗೆ ಅಂತ BR Patil ಹೇಳಿದ್ರು. ಸನ್ಮಾನ್ಯ ಇಲ್ಲಿನ ಸ್ಥಳೀಯ ಶಾಸಕ ಶಿವಲಿಂಗೇಗೌಡರು ಮುಚ್ಕೊಂಡ್ ಕೂತ್ಕೊ ಅಂತೇಳಿ ಉಪಸಭಾಪತಿಗಳಿಗೆ ಮಾತಾಡಿ ಕ್ಷಮೆ ಕೂಡ ಕೇಳ್ಕೊಂಡಿದ್ದಾರೆ. ಈಗ ಇದರ ಅರ್ಥ ಏನು? ನಾನು ಏನ್ ತಪ್ಪು ಮಾಡೋದು, ನೀವು ಮುಚ್ಕೊಂಡ್ ಕೂತ್ಕೋಬೇಕು. ಯಾರು ಕೇಳಿ ಮುಚ್ಕೊಂಡು ಹೋಗು, ಕೂತ್ಕೋ ಅಲ್ಲ ಹೋಗು. ಅವ್ರ ವಿಡಿಯೋದಲ್ಲೆಲ್ಲ ನೋಡಿದೀವಿ, ಎಲ್ಲ ಇಡೀ ರಾಜ್ಯದ ಜನ ನೋಡಿದಾರೆ ಅದನ್ನ. ಈಗಾಗಲೇ ಅವ್ರು ಕ್ಷಮೆನೂ ಯಾಚನೆ ಮಾಡಿದ್ದಾರೆ, ವಿಷಾದ ವ್ಯಕ್ತಪಡಿಸಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಇನ್ನ ಇದು ನಮ್ಮ ಅರಸೀಕೆರೆ ಬಹುಶಃ 1.5 ಕೋಟಿ ರೂಪಾಯಿಗಳ ಬಹುದೊಡ್ಡ ಹಗರಣ ಇದು. ಇನ್ನು ಯಾವ್ಯಾವ ಪಂಚಾಯತಿಲಿ ಏನೇನಾಗಿದೆ, ಇನ್ನು 35 ಪಂಚಾಯತಿ ಹಣೆ ಬರ ಏನಿದೆ, ಇನ್ನು ಅಲ್ಲಿನ್ನೇನೇನಾಗಿದೆ, ಅದೆಲ್ಲ ಕೂಡ ದಾಖಲೆ ತೆಗೆಸುವಂಥ ಕೆಲಸಕ್ಕೆ ನಿನ್ನೆಯಿಂದಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಈಗಾಗಲೇ RTI ಅಡಿನಲ್ಲಿ ಅರ್ಜಿ ಕೊಡುವಂಥದ್ದನ್ನು ಮಾಡಿ, ನಮ್ಮ ಯಾರ್ಯಾರು ಗ್ರಾಮ ಪಂಚಾಯತ್ ಸದಸ್ಯರುಗಳಿದ್ದಾರೆ ಅವ್ರಿಗೆ ಮೀಟಿಂಗ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ಅಂತ ಎಲ್ರಿಗೂ ಹೇಳಾಗಿದೆ. ಇದು ಒಂದು ಸ್ಯಾಂಪಲ್ ಅಷ್ಟೇ. ಮತ್ತು ನೀವು ಗಮನಿಸಿ, ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ಕೆಲವು ಅಧಿಕಾರಿಗಳು ಕನಿಷ್ಠ 8 ವರ್ಷದಿಂದ ಮೇಲ್ಪಟ್ಟಿದ್ದಾರೆ. ಯಾಕೆ ಆ ರೀತಿ ವ್ಯವಸ್ಥೆ ಇದೆ? ಈಗ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಬಂಡವಾಳ ಕ್ರೋಢೀಕರಣನ ಇದು ತೀರ್ಮಾನ ಮಾಡಲಿ. ನೀವು ಸರಿ ಇದ್ದೀರೋ, ನಾನು ಸರಿ ಇದ್ದೀನೋ, ಇನ್ನೊಮ್ಮೆ ನೋಡೋಣ, ಜನತಾ ನ್ಯಾಯಾಲಯಕ್ಕೆ ಹೋಗೋಣ.
ಯಾರ ಮೇಲೆ ಕ್ರಮ ಆಗಬೇಕು ಅಂತ ಇದು ಪರಿಸ್ಥಿತಿ?
ನೇರವಾಗಿ ತಾಲೂಕ್ ಪಂಚಾಯತಿ EO ಹೊಣೆಗಾರ ಆಗಬೇಕು, ಈ ತಾಲೂಕಿನ ಶಾಸಕರಾದಂಥ ಶಿವಲಿಂಗೇಗೌಡರೇ ಹೊಣೆಗಾರರಾಗಬೇಕು. ಇದಕ್ಕೆ KDP ಸಭೆ ಎಷ್ಟಸತಿ ಮಾಡಿದಾರೆ ಇವರು? ಜನಸಂಪರ್ಕ ಸಭೆ ತಾಲೂಕು ಕಚೇರಿಯಲ್ಲಿ ಎಷ್ಟಸತಿ ಮಾಡಿದಾರೆ ಇವರು? ಗಮನಕ್ಕೆ ಬರಲಿಲ್ವಾ? ಇದು ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದಾರೆ ಅಷ್ಟೇ. ಇದು ಇವ್ರಿಗೆ ಗೊತ್ತಿಲ್ಲದೆ ಇದು ನಡೆದಿರಲ್ಲ. ಇದು ನೇರವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಬಂಡವಾಳ ಕ್ರೋಢೀಕರಣ ಆಗ್ತಕ್ಕಂಥ ಕೆಲಸ ಇದು. ಮುಚ್ಚಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ನಮಗೆ ವಿಷಯ ಗೊತ್ತಾಗಿದೆ ಅಂತ ಅವ್ರಿಗೆ ಮನವರಿಕೆ ಆದಾಗ್ಲಿಂದ. 1,20,000 ಕೇಂದ್ರದ್ದು, 35,000 ರಾಜ್ಯದ್ದು ಪಾಲಿರುವಂಥದ್ದು. ನೀವು ಅರ್ಜಿ ಕೊಟ್ಟು ಅಕ್ನಾಲಜ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ತೀವಿ. ಪಾಪ ಅವರು ಆಸೆಯಿಂದ ಅರ್ಜಿ ಕೊಡ್ತಾರ್ರಿ. ಅರ್ಜಿ ಯಾವುದು ಕನ್ಸಿಡರೇ ಆಗಲ್ಲ. ಯಾಕಾಗಲ್ಲ? ಬೇನಾಮಿ 90 ಜನ, ಅಲ್ಲಿ ನಿವಾಸಿಗಳೇ ಅಲ್ಲದೆ ಇರೋ 90 ಜನಕ್ಕೆ ಇವರು ಮನೆ ಮಂಜೂರಾತಿಗೆ ಸೇರಿಸ್ತಾರೆ. CAO account login ಆಗಿ ಸೇರ್ಪಡೆ ಆಗುತ್ತೆ. EO account login ಇಂದ ಇದು ಮುಂದುವರಿಯುತ್ತೆ ಅಂತಂದ್ರೆ ಅರ್ಜಿ ಕೊಡು ಅಂತ ನಾನು ಹೇಳಿದಕ್ಕೆ ಏನ್ ಬೆಲೆ ಉಳ್ಕೊಂತ್ರಿ? ಬಡವರು ಹೊಟ್ಟೆ ಮೇಲೆ ಹೊಡೆಯೋ ಕೆಲಸ ತಾನೇ ಇದು. 1.5 ಕೋಟಿ ರೂಪಾಯಿ ಹಗರಣ ನೇರವಾಗಿ ಈ ಕ್ಷೇತ್ರದ ಶಾಸಕರು, ಮಂತ್ರಿ ದರ್ಜೆ ಗೃಹ ಮಂಡಳಿ ಅಧ್ಯಕ್ಷ, ಗೃಹ ಮಂಡಳಿ ಅಧ್ಯಕ್ಷ ಪುಣ್ಯಾತ್ಮ ನೋಡ್ರಿ, ಎಂತ ದುರ್ದೈವ ನಮ್ಮ ಅರಸೀಕೆರೆ ಜನದ್ದು. ಗೃಹ ಮಂಡಳಿ ಅಧ್ಯಕ್ಷನ ಕ್ಷೇತ್ರದಲ್ಲಿ ಗೃಹಗಳ್ಳತನ, ಮನೆನೇ ಕಳ್ತನ, ಮನೆ ಕಳ್ಳ, ರಾಗಿ ಕಳ್ಳ, ಮನೆ ಕಳ್ಳ. ಇವ್ರು ಬರೀ ರಾಗಿ ಕಳ್ಳ ಅಂತಿದ್ರು ಜನ, ಮನೆ ಕಳ್ಳ. ಈಗ ಹಬ್ಬ ಮಾಡಕ್ಕಾಗತ್ತೇನ್ರಿ ಆ ಬಡವ್ರ ಹೊಟ್ಟೆ ಮೇಲೆ ಹೊಡೆದು? ಕಡುಬು ತಿನ್ನಕ್ಕಾಗತ್ತಾ? ಆ ಗಣಪತಿ ಮುಂದೆ ಏನಂತ ಕೈ ಮುಗಿತಾರೆ? ನೈತಿಕತೆ ಇದ್ರೆ ಈ ಕ್ಷಣ ರಾಜೀನಾಮೆ ಕೊಡ್ಬೇಕು, ಈ ಕ್ಷಣ ರಾಜೀನಾಮೆ ಕೊಡ್ಬೇಕು. ದಿನ ಬೆಳಗ್ಗೆ ಇವ್ರ ಕಾರ್ಯಕ್ರಮದಲ್ಲಿ EO ಪಕ್ಕದಲ್ಲಿ ಕೂತ್ಕೋತಾರೆ. KDP ಸಭೆಗಳು ಎಷ್ಟಾಗಿವೆ ನಮ್ಮ ತಾಲೂಕಿನಲ್ಲಿ? ಯಾಕೆ ಜನ ಇವತ್ತು ಮನೆ ಇಲ್ಲ, ಸೂರಿಲ್ಲ, ಬಸವ ವಸತಿ ಯೋಜನೆ, ಅಂಬೇಡ್ಕರ್ ವಸತಿ ಯೋಜನೆ, ಎಷ್ಟು ಯೋಜನೆಗಳು ಯಾಕೆ ಹಳ್ಳ ಹಿಡಿತಾ ಇದೆ, ಯಾಕೆ ಫಲಾನುಭವಿಗಳು ತಲುಪ್ತಾ ಇಲ್ಲ? ಇಂಥ ಭ್ರಷ್ಟ ಶಾಸಕ ಇರೋದ್ರಿಂದ. ಗಂಗಾ ಕಲ್ಯಾಣ ಯೋಜನೆ ಏನಾಗಿದೆ ಎಲ್ಲ ಬಿಚ್ಚಿಡ್ತೀನಿ ನಾನು ಮುಂದಿನ ದಿನಗಳಲ್ಲಿ. ಇದೇ ನನ್ನ ಹತ್ರ. ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತೇವೆ. ಇದ್ರ ಬಗ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋರ್ಗೂ ಕೂಡ ನಾವು ವಿರಮಿಸೋದಿಲ್ಲ. ಮುಂದಿನ ವಾರದಲ್ಲಿ ಇದ್ರ ಬಗ್ಗೆ ಏನೋ ಸೂಕ್ತವಾಗಿ ನಮಗೆ ಮನವರಿಕೆ ಆಗುವಂತ ಕ್ರಮ ಕೈಗೊಳ್ಳದೇ ಇದ್ರೆ ತಾಲೂಕ್ ಪಂಚಾಯತಿ ಆವರಣಕ್ಕೆ ಸಾವಿರಾರು ಜನ ಮುತ್ತಿಗೆ ಹಾಕ್ತೇವೆ, ಬೀಗ ಹಾಕ್ತೇವೆ.
ಸಂಬಂಧಪಟ್ಟಂತವ್ರು ಇವ್ರ ಹತ್ರ ಇವತ್ತು ಲಂಚ ಇಲ್ಲದೆ ಯಾವುದೇ ಪೋಸ್ಟಿಂಗ್ ಅರಸೀಕೆರೆನಲ್ಲಿ ಆಗ್ತಾ ಇಲ್ಲ. ಅರಸೀಕೆರೆ ಪೋಸ್ಟಿಂಗ್ ತಗೊಳ್ಬೇಕು ಅಂದ್ರೆ ಲಂಚ ಕೊಡಬೇಕು. ಸ್ವಾಮಿ ಶಿವಲಿಂಗೇಗೌಡ್ರೆ, ಮಾತೆತ್ರ ಜೇನ್ ಕಲ್ಸಿದ್ದಪ್ಪನ ಹತ್ರ ಪ್ರಮಾಣ ಮಾಡ್ತೀನಿ ಅಂತೀರಿ, ನೀವು ಎದೆ ಮುಟ್ಕೊಂಡು ಹೇಳಿ ಸ್ವಾಮಿ, ಅರಸೀಕೆರೆ ತಾಲೂಕಿನ ಅಧಿಕಾರಿಗಳ ಹತ್ರ 10 ರೂಪಾಯಿ ನಾನು ತಗೊಂಡಿಲ್ಲ ಲಂಚ. ನೀವು ಹೇಳಬಲ್ರ? ನೀವು ಹೇಳುವಂತ ನೈತಿಕತೆ ಉಳಿಸ್ಕೊಂಡಿದ್ದೀರಾ ನೀವು? ಕರ್ನಾಟಕ ವಿಧಾನಸಭೆ ಇತಿಹಾಸದಲ್ಲಿ ಆ ಉನ್ನತವಾದ ಸ್ಥಾನ ಸಭಾಪತಿಗಳ ಕುರ್ಚಿ ಮೇಲೆ ಕೂತಿದ್ದಂತಹ ಒಬ್ಬ ದಲಿತ ಸಮಾಜದ ವ್ಯಕ್ತಿ, ಹಿರಿಯ ಶಾಸಕರು ಲಮಾಣಿಯವ್ರ ಬಗ್ಗೆ ನೀವು ಮುಚ್ಕೊಂಡು ಹೋಗು ಅನ್ನೋ ಮಾತನ್ನ ಆಡ್ತೀರಿ. ಅಧಿಕಾರದ ಮದ ಪಿತ್ತ ನಿಮಗೆ ನೆತ್ತಿಗೇರಿದೆ, ನೀವೇ ಕ್ಷಮೆ ಕೇಳ್ತೀರಿ. ಇವತ್ತು ನಿಜವಾದ ವಲಸಿಗ ಕುರಿ ಕಾಯುವಂಥವ್ರು ನಮ್ಮ ಕುರುಬ ಸಮಾಜದ ಬಂಧುಗಳು, ಯಾದವ ಸಮಾಜದ ಬಂಧುಗಳು, ಅವ್ರಿಗೇನೋ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಮದೇ ಸರ್ಕಾರ ಅವ್ರಿಗೆ ಭದ್ರತೆಯನ್ನು ಒದಗಿಸ್ಬೇಕು ಅಂತೇಳಿ ಕಾನೂನು ತರಲಿಕ್ಕೆ ಕೊಟ್ಟರೆ ವಿಧಾನಸಭೆಯಲ್ಲಿ ಎದ್ದೇಳ್ತೀರಿ, ನಾವು ಕುರಿ ಕಾಯ್ತೀವಿ, ನಮಗೂ ಕೊಡಿ ಅಂತ ಕೇಳ್ತೀರಿ. ಸ್ವಾಮಿ, ನಾನು ಯಾವುದೇ ಸಮಾಜದ ವಿರುದ್ಧ, ಜಾತಿ ಪರವಾಗಿ ಜಾತಿ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ. ಆದರೆ ಈ ಸಮಾಜದ ಕಟ್ಟ ಕಡೆ ಪ್ರಜೆನೂ ಕೂಡ ನೆಮ್ಮದಿಯಿಂದ ಸುಖ ಶಾಂತಿಯಿಂದ ಬದುಕಬೇಕಲ್ವೇ, ಬಾಳ್ಬೇಕಲ್ವೇ ಅಂತ ಶೋಷಿತ ವರ್ಗಗಳಿಗೆ ಏನಾದ್ರು ಬಲ ತುಂಬುವಂತ ಪ್ರಯತ್ನ ಮಾಡಿದ್ರೆ ನಾವು ಪಕ್ಷಾತೀತವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ.
ಎನ್ ಆರ್ ಸಂತೋಷ್ ಪ್ರೆಸ್ ಮೀಟ್ ಮಾಡ್ತಿದ್ದಾರೆ.
ನೀವು ಅದೇ ಪಕ್ಷದಲ್ಲಿದ್ದು ವಿರೋಧ ಮಾಡ್ತಾ ಇದ್ದೀರಿ. ಈಗಾಗಲೇ ಜನಗಳು ಇದನ್ನ ಗಮನಿಸ್ತಾ ಇದ್ದಾರೆ.
ಸುದ್ದಿಗಾರ ಶಿವಲಿಂಗೇಗೌಡ ಮನೆ ಕಳ್ಳತನ.
ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆ, ಬಹುಶಃ ಈ ದೇಶ ಕಂಡಂತ ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರು. ಕೇಂದ್ರ ಸರ್ಕಾರದಿಂದ ಗ್ರಾಮ ಪಂಚಾಯತ್ಗೆ ಕೊಡ್ತಿರ್ತಕ್ಕಂಥ ಅನುದಾನ ಇವತ್ತು ಯಾವ ರೀತಿ ದುರುಪಯೋಗ ಆಗ್ತಾ ಇದೆ. ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಕನ್ವರ್ಜೆನ್ಸಿ ಹೆಸರಿನಲ್ಲಿ ನೀವು ಮೂಗಿಗೆ ಮೊಣಕೆಗೆ ತುಪ್ಪ ಹಚ್ಚಿ ಅವ್ರನ್ನ ಯಾವ ರೀತಿ ಹಾಳು ಮಾಡ್ತಾ ಇದ್ದೀರಿ. ಯಾವುದು ಬೇಡ ಸ್ವಾಮಿ, ನೀವು ಯಾವುದೇ ಹಳ್ಳಿ ರಸ್ತೆಗೆ ಹೋಗಿ ಒಂದು ಬೈಕಲ್ಲೋ ಸೈಕಲ್ ಒಂದು ಕಾರ್ ತಗೊಂಡೋಗಿ ಆ ಜಂಗಲ್ ಕ್ಲೀನ್ ಆಗಿಲ್ಲ ಎಲ್ಲೂ, ಬಿಲ್ ಮಾತ್ರ ತಗೊಳ್ತಾ ಇದ್ದೀರಿ, ಕಾಗದದ ಮೇಲೆ ಮಾತ್ರ ಜಂಗಲ್ ಕ್ಲೀನಿಂಗು. ಇದೆಲ್ಲದಕ್ಕೂ ಕಲಶಪ್ರಾಯವಾದಂಥದ್ದು ನನ್ನ ಹತ್ರ ಇರತಕ್ಕಂಥ ಈ ಹಗರಣ. ಸ್ವಾಮಿ, ಯಾರಾದರೂ ಮನೆ ಕಟ್ತಿದ್ರೆ ಹಿರಿಯರು ಹೇಳ್ತಾ ಇದ್ರು, ಅವರು ಈ ತಾರ್ಸಿ ಹಾಕ್ಸುವಾಗ ತಾರ್ಸಿ ಹಾಕಕ್ ಬಂದಂಥವ್ರಿಗೆ ಸಿಹಿ ಊಟ ಇಟ್ಕೊಳ್ತಾರೆ ಇವತ್ತಿಗೂ ಕೂಡ ಎಲ್ಲರೂ. ಯಾಕೆ ಅಂತಂದ್ರೆ ಮನೆ ಮಾಡಿ ಮುಟ್ತಾರೆ, ಪುಣ್ಯಾತ್ಮ ನಮ್ಮ ಮನೆ ತಂಪಾಗಿರ್ಲಿ ಅಂತೇಳಿ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆಲ್ಲ ಸಿಹಿ ಊಟ ಹಾಕುವಂಥದ್ದು ನಮ್ಮ ಹಿಂದೂಗಳ ಸಂಪ್ರದಾಯ. ಇದನ್ನ ನಾವೆಲ್ಲರೂ ಪಾಲನೆ ಮಾಡ್ತೇವೆ. ಅಂತ ಸೂರನ್ನ, ಬಡವನ ಕನಸು ಸೂರು, ಅಂತ ಸೂರನ್ನೇ ನೀವು ನಿಮ್ಮ ಭ್ರಷ್ಟಾಚಾರಕ್ಕೆ ಸಿಲುಕಿಸ್ಕೊಂಡು ಇಂಥ ದೊಡ್ಡ ಹೆಚ್ಚು ಕಡಿಮೆ 1.5 ಕೋಟಿ ರೂಪಾಯಿನ ಹಗರಣ ಇದು. ಬಾಣಾವರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇಲ್ಲದೇ ಇರತಕ್ಕಂಥ 90 ಜನ, ನನ್ನ ಹತ್ರ ಪಟ್ಟಿ ಇದೆ ಸ್ವಾಮಿ. K Shweta, Hemanth Kumar BS, Rangamma, Ramalingaiah, ಈ ರೀತಿ 90 ಜನಗಳ ಹೆಸರಿದೆ ಇಲ್ಲಿ. With register number KN 154080576, KN 154080756, ಈ ರೀತಿ ರಿಜಿಸ್ಟರ್ ನಂಬರ್ ಅನ್ನು ಕೊಟ್ಟು beneficiary name,
I'm afraid I couldn't find anything about that.
social category, sanction ಆದಂತ ಮೊತ್ತ 1,20,000 ಕೇಂದ್ರ ಸರ್ಕಾರದ, ರಾಜ್ಯದ 30,000 ಬೇರೆ ಇದಕ್ಕೆ ಅಡಿಷನ್ ಆಗುತ್ತೆ, 1.5 ಲಕ್ಷ ಅಲ್ಲಿಗೆ ಒಂದು ಮನೆಗೆ. ಹಿಂದಿನ ಸರ್ಕಾರ 5 ಲಕ್ಷ ರೂಪಾಯಿವರೆಗೂ ಕೊಟ್ಟಿದ್ದು ಬಿಜೆಪಿ ಸರ್ಕಾರ. ಆ ಮಳೆ ಬಂದಂತ ಸಂದರ್ಭ.